ನಾನು ಕಂಡ ಹಾಗೆ ಅಲ್ಪಸಂಖ್ಯಾತರ ಸಭೆಯಲ್ಲಿ ಇಷ್ಟು ಜನ ಹೆಣ್ಮಕ್ಳು ನೋಡಿದ್ದು ನಾನು ಇದು ಪ್ರಥಮ ಬಾರಿ ಹಾಗೆ ಅಂತಕ್ಕಂಥ ಭಾವನೆ ನಂದು. ಆದರೆ ಅಲ್ಲೆಷ್ಟು ಇಲ್ಲೆಷ್ಟು ಅಡ್ಡಾಡೋದು ನೋಡಿದ್ರೆ, ಅಲ್ಲೇ ಅಲ್ಲೇ ಅವ್ರು ತಮ್ಮ ಮಾತುಗಳು ನೋಡಿದ್ರೆ ಏನಪ್ಪ ಸಭೆ ಕರೆದರು ನಾವು ಬಂದೀವಿ ಅನ್ನೋ ಥರ ಅವರು ಬಂದು ಕೂತ್ಕೊಂಡಿದ್ದಾರೆ. ನಾವು ತಡ ಆಗಿ ಬಂದೀವಿ. ಏನಪ್ಪ ನಮ್ಮ ಮಾತುಗಳ ಕಿವಿ ಮುಟ್ಟುವಂಗೆ ಅದಾವೋ ಇಲ್ಲೋ ಅಂತೇಳಿ ಆತಂಕದಾಗ ನಾವು ಮ್ಯಾಲೆ ನಿಂತೀವಿ. ಇನ್ನೊಂದು ಸಭೆಯವರು ಟೈಮ್ ಆತು ಬರ್ತಿರಿಲ್ಲೋ ಅಂತೇಳಿ ಅವರು ಒತ್ತಡ ಹಾಕ್ತಾ ಇದ್ದಾರೆ. ಹಾಗಾಗಿ ಈ ಸಭೆಯಲ್ಲಿ ಬಹಳ ಒಳ್ಳೆ ಕಾರ್ಯಕ್ರಮ ಹಾಕ್ಕೊಂಡಾಗನು ತಾವು ಅದ್ರ ಸದುಪಯೋಗ ಮಾಡ್ಕೋಬೇಕು. ಯಾಕಂದರೆ ಒಬ್ಬರು I A S ಅಧಿಕಾರಿಗಳು, ಸ್ಪೀಕರ್ ಅವರು, ಅವರೆಲ್ಲ ವೇಳೆ ಎದಕ್ಕೆ ಹಾಕಿ ತಮ್ಮ ಹತ್ರ ಬಂದಿದ್ದಾರಂದರೆ ತಮ್ಮನ್ನು ನೋಡಬೇಕು, ತಮ್ಮಿಂದ ಏನೇನು ತಿಳ್ಕೋಬೇಕು ಅಂತೇಳಿ ನಾವು ಬಂದಿದ್ದೀವಿ. ಈ ಸಭೆಗೆ ಅಧ್ಯಕ್ಷರು ಜಾಮಿಯಾ ಹಾಶಿಂ ಪೀರ್ ದರ್ಗಾದವರು ಬಂದಿದ್ದಾರೆ. ಅವರಿಗೆ ನಾನು ವಿಶೇಷವಾಗಿ ಮೊಹಮ್ಮದ್ ತನ್ವೀರ್ ಹಾಶ್ಮಿ ಅವರೇ, ಈಗ ತಾನೇ ಬಹಳ ಅದ್ಭುತವಾಗಿ ಸಮಾಜದ ವಿಷಯದಲ್ಲಾಗಲಿ ರಾಜಕಾರಣದ ವಿಷಯದಾಗಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ತಾವು ಈ ಸಭೆಗೆ ಬಂದರೆ ಸಭೆಯಲ್ಲೇನೋ ಪಾಲುದಾರಾಗಿ ಮಾತನಾಡ್ತಕ್ಕಂಥ ಖಾದರ್ ಸಾಹೇಬರು, ವೇದಿಕೆ ಮೇಲೆ ಅಧಿಕಾರಿ ಮಿತ್ರರು ಬಂದಿದ್ದಾರೆ. ನಮ್ಮ ಎಮ್ ಎಲ್ ಸಿ ಅವರು ಈಗ ತಾನೇ ಮಾತನಾಡಿದರು. ಇದೆಲ್ಲರ ಜೊತೆಗೆ ತಾವುಗಳು ಬಂದಿರಿ, ಮಾಧ್ಯಮದ ಮಿತ್ರರು ಬಂದಿದ್ದೀರಿ. ಬಾಗಲಕೋಟೆ ಜಿಲ್ಲಾ ಸರ್ಕಾರಿ ಹಾಗೂ ಅರೆ ಸರ್ಕಾರಿ ನೌಕರ ಸಂಘದವರು, ಮುಸ್ಲಿಂ ನೌಕರ ಕ್ಷೇಮಾಭಿವೃದ್ಧಿ ಸಂಘದವರು, ಜಿಲ್ಲಾ ಮಟ್ಟದ ಮುಸ್ಲಿಂ ನೌಕರರ ಬೃಹತ್ ಸಮ್ಮೇಳನ ಅಂತಕ್ಕಂಥ ಕಾರ್ಯಕ್ರಮದ ಜೊತೆಗೆ I A S I P S ಅಧಿಕಾರಿಗಳು, ಕೆ ಎಸ್ ಅಧಿಕಾರಿಗಳು ಸಂವಾದ, ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಸನ್ಮಾನ. ನೋಡಿ, ಇದರಲ್ಲಿ ಬಹಳ ಅದ್ಭುತವಾದ ಕಾರ್ಯಕ್ರಮ ಇದೆ ಇದು. ತಾಯಂದಿರೇ, ನಿಮ್ಮ ಮಗು ಓದ್ತಿರ್ತಾನೆ, ಓದಿದ ಅವನು ಏನು ಆಗಬೇಕು ಅಂತಕ್ಕಂಥದ್ದು ನೀವೇ ತಯಾರಿ ಮಾಡಬೇಕು. ನಮ್ಮ ಯಜಮಾನ್ರು ಅಲ್ಲಿ ಇಲ್ಲಿ ಹೋಗಿ ಎಲ್ಲ ಮಾತಾಡಿ ಬರ್ತಾರೆ. ಮೋದಿ ಅವ್ರು ಹಿಂದಿದ್ರು, ವಾಜಪೇಯಿ ಹಂಗಿದ್ದ, ಇಂದಿರಾ ಗಾಂಧಿ ಹಿಂಗಿದ್ಳು, ಎಲ್ಲ ಮಾತಾಡಿ ತನ್ನ ಮಗು ಏನು ಓದಾಕತ್ತೈತಿ, ತನ್ನ ಮನ್ಯಾಗ ಏನು ನಡಿತೈತಿ ಅನ್ನೋದು ಯೋಚನೆ ಮಾಡೋದು.
ಇವತ್ತಿಷ್ಟೆಲ್ಲ ವಿದ್ಯಾರ್ಥಿಗಳೇನಾದರೂ ನೀವು ಪ್ರಥಮತಃ ನಮ್ಮ ಮಕ್ಕಳು I S ಆಗಬೇಕು, ನಮ್ಮ ಮಕ್ಕಳು ಕೆ ಎಸ್ ಆಗಬೇಕು ಅನ್ನೋದಿದ್ರೆ ನಿಮ್ಮ ತಾಯಿ ತಂದೆಯರಿಗೆ ಒಂದು ವಿನಂತಿ ಮಾಡ್ಕೋತೀನಿ, ಮಕ್ಕಳಿಗಾಗಿ ಒಂದು ತಾಸು ನಿಗದಿ ಮಾಡ್ಕೊಡಿ. ಎಲ್ಲ ದುಡಿಯೋದೈತಿ, ಎಲ್ಲದು ಐತಿ, ಅದರ ಜೊತೆಗೆ ನನ್ನ ಮಗುವಿನ ಸಲುವಾಗಿ, ನನ್ನ ಮಕ್ಕಳ ಸಲುವಾಗಿ, ಅವ್ರು ಓದ್ತಾರಲ್ಲ ನೋಡೋ ಸಲುವಾಗಿ, ಅವ್ರು ಏನೇನು ಮಾಡಾಕತ್ತಾರೆ, ಏನು ಓದಾಕತ್ತಾರೆ, ನೀನು ನಿಮ್ಮ ಹೆಂಡತಿ ಕೂತ್ಕೊಂಡು ಮಗುವಿನ ವಿಚಾರ ಮಾಡಿದ್ರಿ ಅಂದರೆ ಡೆಫಿನೆಟ್ಲಿ ನೂರಕ್ಕೆ ನೂರಷ್ಟು ವಿದ್ಯಾರ್ಥಿಗಳು ಒಳ್ಳೆಯವರಾಗ್ತಾರೆ, ದೊಡ್ಡ ಅಧಿಕಾರಿಗಳಾಗ್ತಾರೆ. ಅದು ನಮ್ಮಿಂದ ಆಗ್ತಾ ಇಲ್ಲ. ಎಲ್ಲೋ ಒಂದು ಕಡೆ ನಾವು ನಮ್ಮ ಕೆಲಸದಲ್ಲಿ ಬೀಜಿ, ಮತ್ತೊಂದು ಮುಗಿದೊಂದರಲ್ಲಿ ಬೀಜಿಯಾಗಿ ಮಕ್ಕಳ ಕಡೆ ಗಮನ ಹರಿಸಲಾರ್ತಕ್ಕಂಥದ್ದು ಬಹಳ ತೊಂದರೆ ಆಗ್ತಾ ಇದೆ, ಮಕ್ಕಳ ಮೇಲೆ ಪರಿಣಾಮ ಬೀರ್ತಾ ಇದೆ. ದಯಮಾಡಿ ಮಕ್ಕಳನ್ನ ಅಟ್ಲೀಸ್ಟ್ ಏಳನೇ ತನಾದರೂ ತಮ್ಮ ಸರ್ಪದಿಯಲ್ಲಿ ಬೆಳೆಸ್ರಿ. ಆ ನಿಮ್ಮ ಇದರಲ್ಲಿ ಬೆಳೆಸುವುದರ ಮೂಲಕ ನಿಮ್ಮ ಪ್ರೀತಿ ವಾತ್ಸಲ್ಯವನ್ನು ಹಂಚ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಮಗು ದೊಡ್ಡವನಾದಾಗ ನನ್ನ ತಾಯಿ ನನ್ನ ತಂದೆ ಆರೈಕೆಯಲ್ಲಿ ಬೆಳೆದಿದ್ದಿಲ್ಲ ಅಂತಕ್ಕಂಥ ಭಾವನೆ ಇರುತ್ತೆ. ಅಂಕಿ ಸಂಖ್ಯೆಗಳು ತೊಂಬತ್ತೊಂಬತ್ತು, ಎಂಬತ್ತೊಂಬತ್ತು, ಏಯ್ಟಿ ನೈನ್ ಅಂತ ಹೇಳಿ ಜೈಲ್ನಾಗಿಟ್ಟು ಶಾಲೆ ಕಲಿಸೋಂಗೆ ದಯಮಾಡಿ ಕಲಿಸ್ಬೇಡಿ ಅಂತಕ್ಕಂಥ ವಿನಯಪೂರ್ವಕ ವಿನಂತಿಯನ್ನು ನಾನು ಮಾಡ್ಕೊಳ್ತಾ ಇದ್ದೇನೆ. ಇನ್ನು ಎಲ್ಲ ಸರ್ಕಾರಿ ನೌಕರರು ಕೂಡಿದ್ದೀರಿ, ನೀವೆಲ್ಲರೂ ಜೊತೆಗೂಡಿಸಿಕೊಂಡು ಯಾವ ಬಡವ ಮಕ್ಕಳಿಗೆ ನಾನು ಈ ವರ್ಷ ಒಂದು ಹತ್ತು ಮಕ್ಕಳನ್ನ ದತ್ತಕ್ಕೆ ತಗೊಂಡು ಅವ್ರಿಗೆ ವಿದ್ಯಾಭ್ಯಾಸಕ್ಕೆ ನಾವು ಎಷ್ಟು ನಮ್ಮ ಹಣ ತೆಗೆದಿಡ್ತೇವೆ. ನೀವು ಮತ್ತೊಂದಕ್ಕೂ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ದುಡ್ಡು ಸಾಕಷ್ಟು ತೆಗೆದಿಡ್ತೀರಿ. ನೀವು ಧಾರ್ಮಿಕ ಕಾರ್ಯಕ್ರಮ ಬತ್ತು ಅಂದರೆ ಎಷ್ಟು ಬೇಕಾದ್ರೂ ದುಡ್ಡು ಹಾಕ್ತೀರಿ. ಅದ್ರ ಜೊತೆ ಜೊತೆ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಅಂತೇಳಿ ಒಂದು ವಂತಿಗೆ ಏನಾದರೂ ಶೇಖರಣೆ ಮಾಡಿದರೆ ಎಷ್ಟೋ ಜನ ಬಡ ಮಕ್ಕಳಿಗೆ ನೀವು ಬೆಳಕಾಗ್ತೀರಿ, ಅವ್ರ ಕತ್ತಲಿಂದ ನೀವು ಹೊರಗಡೆ ತರಲಿಕ್ಕೆ ನಿಮಗೆ ಸಾಧ್ಯ ಆಗ್ತಿದೆ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹಾಗೆ ಇನ್ನು ರಾಜಕಾರಣ ರಾಜಕಾರಣ ಎತ್ತೋ ಎತ್ತತ್ತ ಸಾಗ್ತಾ ಇದೆ, ಎತ್ತಿಂದ ಎತ್ತೆತ್ತು ಸಾಗ್ತಾ ಇದೆ. ನಾವು ನಮ್ಮವರು ಅನ್ನುವಂಥ ಬದುಕಿನ ಜೊತೆಗೆ ನೀವು ಅಲ್ಲೇನೋ ಅಂತಕ್ಕಂಥ ತೋರಿಕೆಯ ಬದುಕನ್ನು ನೀವು ರೂಪಿಸ್ತಕ್ಕಂಥ ಅಧಿಕಾರ ಲಾಲಸಿಗಾಗಿ ಇಡೀ ಜನಾಂಗ, ದೇಶದ ಜನಾಂಗದವನ್ನ ಭಾಗ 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 ಮಾಡಿ ಅದರಲ್ಲಿ ನನಗೇನು ಲಾಭ ಸಿಗ್ತೈತಿ, ಇದ್ರಾಗ ನನಗೇನು ಲಾಭ ಸಿಗ್ತೈತಿ ಅಂತ ಹೇಳಿ ಇಡೀ ವ್ಯವಸ್ಥೆಯನ್ನೇ ಸರ್ವನಾಶ ಮಾಡಿ ಅಧಿಕಾರ ಲಾಲಸಿಗಾಗಿ ನಡೀತಕ್ಕಂಥ ಕೆಲವು ವಿಚಾರಗಳನ್ನ ತಾವು ಗಮನಿಸಬೇಕು. ಧರ್ಮಾಂಧತೆ ನಮ್ಮಲ್ಲಿ ಇರಬಾರ್ದು, ಇನ್ನೊಂದು ಧರ್ಮದಲ್ಲಿ ಇರಬಾರ್ದು. ಧರ್ಮ ನಮಗಾಗಿರ್ಬೇಕು, ಧರ್ಮಕ್ಕಾಗಿ ನಾವಲ್ಲ.
ಧರ್ಮಕ್ಕಾಗಿ ನಾವು ಆದರೆ ಅಲ್ಲಿ ಯಾರ್ಯಾರೋ ಏನೇನೋ ಕಿಡಿಗೇಡಿಗಳು ಧರ್ಮಾಂಧತೆಗೆ ತಳ್ಳಬಾರ್ದು. ಯಾವುದೇ ಧರ್ಮ ಸತ್ಯ ಅಹಿಂಸೆಯನ್ನು ಬಿಟ್ಟು ಬೇರೆ ಇಲ್ಲ. ಆದರೆ ಹಿಂಸೆ ರೂಪವಾಗಿ ತಾಳ್ತಕ್ಕಂಥದ್ದು ಕಡೆ ತಾವು ದಯಮಾಡಿ ಗಮನ ಕೊಡಬೇಡಿ. ಮಕ್ಕಳು ಎಲ್ಲೆಲ್ಲೋ ಒಂದು ಕಡೆ ದಾರಿ ತಪ್ಪತಕ್ಕಂಥದ್ರ ಕಡೆ ತಾವು ಗಮನ ಹರಿಸ್ಬೇಕು. ಯಾವುದೇ ಒಬ್ಬ ವ್ಯಕ್ತಿ ಏನಾದರೂ ನೋವು ಮಾಡಿಸಿದರೆ, ಯಾವುದೊಂದು ಸಮಾಜಕ್ಕೆ ನೋವು ಮಾಡಿದರೆ ಅದು ಇಡೀ ಸಮಾಜಕ್ಕೆ ಅಂಟುಕೊಳ್ತಕ್ಕಂಥ ಕೆಲಸ ಆಗ್ತಾ ಇದೆ. ತಾವು ಒಂದನ್ನ ಗಮನದಲ್ಲಿಟ್ಕೋಬೇಕು. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅಂಬೇಡ್ಕರ್ ಅವರು ನಮಗೆಲ್ಲರಿಗೂ ಒಂದು ಅವಕಾಶ ಕೊಟ್ಟಿದ್ರು. ಕಸ ತೆಗೆಯುವವರಿಗೆ, ಕಸ ಹೊಡೆಯುವವ್ರಿಗೆ, ಬಣ್ಣ ಬಡಿಯೋವನಿಗೆ ಓಟಿನ ಕಿಮ್ಮತ್ತು ಒಂದೇ, ವಿಮಾನದಾಗ ಬರೋವನ ಓಟಿನ ಕಿಮ್ಮತ್ತು ಒಂದೇ. ಆ ಹೋಟೆಲ್ನ ನಾವು ಯಾರಿಗೆ ಹಾಕಬೇಕು, ಯಾರು ನಮಗೆ ಹಿತವರು ಅಂತಕ್ಕಂಥದ್ದು ಗಮನಿಸಲಾರದೆ ಇವತ್ತು ನಾವು ಇಲ್ಲಿವರೆಗೆ ರಾಜಕಾರಣದ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಸದ್ಬಳಕೆ ಮಾಡಿಕೊಳ್ಳಲಾರದೆ ಇವತ್ತು ನಾವು ಈ ಸ್ಥಿತಿಯಲ್ಲಿ ಇದ್ದೇವೆ ಅಂತಕ್ಕಂಥ ನೆನಪು ನಮ್ಮಲ್ಲಿರಬೇಕಾಗ್ತದೆ. ದಯಮಾಡಿ ನಿಮ್ಗೆ ವಿನಂತಿ ಮಾಡ್ಕೊಳ್ತೀನಿ, ನೌಕರಸ್ಥರಲ್ಲಿ ಒಬ್ಬೊಬ್ಬರಿಗೆ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನೀವು ಯಾರು ಹಿತವರು, ನಮ್ಮ ಕೆಲಸ ಯಾರು ಮಾಡ್ತಾರೆ ಅವ್ರಿಗೆ ಮತ ಹಾಕದೇ ಇದ್ರೆ ಅಭಿವೃದ್ಧಿ ಕೀಲಿ ಕೈ, ಮಾಸ್ಟರ್ ಕೀ ಕೀಲಿ ಕೈ ಎಲ್ಲೈತೆ ಅಂದರೆ ರಾಜಕಾರಣದೊಳಗಿದೆ. ಅದನ್ನು ಸರಿಯಾಗಿ ಆ ಆ ಚಾವಿ ಬಳಸ್ಕೊಳ್ದೇ ಇದ್ದರೆ ಮುಂದಿನ ಪೀಳಿಗೆಗೆ ನೀವು ಶಾಪ ಹಾಕಿಸ್ಕೊಂಡಂಗೆ ಆಗತ್ತೆ. ಆ ದಿಶೆಯಲ್ಲಿ ಮತದ ಮಹತ್ವವನ್ನು ನಮ್ಮೆಲ್ಲ ಜನಾಂಗದವರು ತಿಳಿಸ್ಬೇಕು. ನಮ್ಗೆ ಯಾರು ಹಿತವರು ಅಂತಕ್ಕಂಥದ್ರ ಕಡೆ ಗಮನ ಹರಿಸ್ಬೇಕು. ಅಲ್ಲೇ ಅಭಿವೃದ್ಧಿ ಐತಿ, ಅದನ್ನು ಬಿಟ್ಟು ಬೇರೆ ಕಡೆ ಅಭಿವೃದ್ಧಿ ಇಲ್ಲ. ಆ ಅಭಿವೃದ್ಧಿ ಕೀಲಿಕೈ ನಿಮ್ಮ ಕೈಯಾಗ ತೆಗೆದುಕೊಳ್ಳಿಕ್ಕೆ ಏನು ಸಾಧ್ಯ ಐತೋ ಆ ಕಡೆ ನಿಮ್ಮ ಗಮನ ಇರಬೇಕು ಅಂತಕ್ಕಂಥ ವಿನಯಪೂರ್ವಕ ವಿನಂತಿ ನಾನು ಮಾಡ್ಕೊಳ್ತಾ ಇದ್ದೀನಿ. ಈ ದಿಶೆಯತ್ತ ತಮ್ಮ ಬದುಕಿರಬೇಕು. ಮಕ್ಕಳನ್ನ ಶಿಕ್ಷಣವಂತರು ಮಾಡಬೇಕು. ಭಾಳ ಜನ ಶಿಕ್ಷಣ ಕಡಿಮೆ ನಿಮಗೆ. ಶಿಕ್ಷಣಕ್ಕೆ ನಾನೊಮ್ಮೆ ನಮ್ಮ ಮನೆ ಹತ್ತಿರಿದ್ದೆ, ಒಂದು ವರ್ಷ ಬಿಡ್ಲಾರ್ದ ಅವನಿಗೆ ಬರ್ತಿದ್ರು, ಅವ್ನು ಬಂದು ತಿಳಿ ಹೇಳ್ತಿದ್ರು ಹೇಳ್ತಿದ್ರು. ನಾನು ಕೇಳಿದೆ ಒಂದು ವರ್ಷ ಆದ ನಂತರ, ಯಾಕಪ್ಪ ನಿಮ್ಮ ಮನೆಗೆ ವಾರಕ್ಕೊಮ್ಮೆ ಬರತ್ತಾರಲ್ಲ ಅಂತ. ಸರ್, ಪ್ರೇಯರ್ಗೆ ಬರಕ್ಕೆ ನಮ್ಮನ್ನ ಕೇಳಕ್ಕೆ ಬರ್ತಾರೆ, ನಾನು ಹೋಗೋಕ್ಕಾಗಿಲ್ಲ ಅಂತ. ಯಾಕಪ್ಪ ಅಷ್ಟು ಹಿರಿಯರು ಬಂದ್ರೆ ನೀವು ಹೋಗ್ಬೇಕಲ್ಲ ಅಂತ ಹೇಳಿದೆ ನಾನು. ಅದಕ್ಕೆ ನೀವು ಧರ್ಮಕ್ಕೆ ಎಷ್ಟು ಮಹತ್ವ ಕೊಡ್ತೀರೋ ಅಷ್ಟೇ ಶಿಕ್ಷಣ ಕಡೆ ತಾವು ಗಮನ ಹರಿಸಬೇಕು. ಎಲ್ಲರ ಬೆಳಕು ಎಲ್ಲಿದೆ? ರಾಜಕಾರಣದಲ್ಲಿದೆ ಹಾಗೆ ಅಂತಕ್ಕಂಥದ್ದನ್ನು ಹೇಳಿ ಹಲವಾರು ವಿಚಾರಗಳು ನಾನಿನ್ನೂ ಮಾತನಾಡಬೇಕು. ಕ್ಷೇಮಾವಧಿ ಸಂಘದವರು ಇನ್ನೂ ಹಲವಾರು ವಿಚಾರಗಳನ್ನ ಹಾಕ್ಕೊಂಡಿದ್ದಾರೆ ಅಂತ ನಾನು ಕೇಳಿದೆ. K S I S training ಸೆಂಟರ್ಗಳು ಮತ್ತೊಂದು ಇಲ್ಲಿ ಪ್ರಾರಂಭ ಆಗಲಿ. ನನಗೊಂದೇನೋ ಮನವಿ ಕೊಟ್ಟಂಗೆ ಆಯಿತು.
ನಿವೇಶನ ಕೊಡಬೇಕಂತೇಳಿ ಹೇಳಿದಿರಿ. ತಾವು ಮನವಿಯನ್ನು ಕೊಟ್ಟರೆ
ನಮ್ಮ ಮುಸ್ಲಿಂ ಸರ್ಕಾರಿ ನೌಕರ ಸಂಘಕ್ಕೆ ಒಂದು ಅಲ್ಲಿಂದ ಬೇರೆ ತಾಲೂಕಿನಿಂದ ಬರ್ತಾರಲ್ಲ, ಒಂದು ಸಮುದಾಯ ಭವನ.
ಅದೇ ಒಟ್ಟು ಸಮುದಾಯ ಭವನ ಒಂದು ಬೇಕು ನಮಗೆ. ನಾನು ಇವತ್ತಿಲ್ಲೇ ಅರ್ಜಿ ಕೊಟ್ಟಿದ್ದಾರೆ ನನಗೆ. ಬಹುಶಃ ಅರ್ಜಿ ಕಾಮನ್ ಆಗಿ ಬರೆದ್ರೆ ಎಲ್ಲರಿಗೂ ಬರೆದಿರುತ್ತೆ, ಹಾಗೆ ಕೊಟ್ಟಿದ್ದಾರೆ.
ಕಾಮನ್ ಈಗ ಕಾಮನ್ ಆಗಿ ಎಲ್ಲರೂ ಕೊಟ್ಟಿದ್ರು ಸರ್.
ಅದೇ ಎಲ್ಲರಿಗೂ ಕೊಟ್ಟಿದ್ದೀರಿ, ನನಗೊಂದು ಕಾಪಿ ಕೊಟ್ಟಿದ್ದೀರಿ.
ಅದಕ್ಕಾಗಿ ಕೊಟ್ಟಿದ್ದೆ ಸರ್, ಆದ್ರೆ ಆಮೇಲೆ ತಮ್ಮ ಭೇಟಿಯಾಗಿ
ಇರಲಿ ಇರಲಿ, ಭೇಟಿಯಾಗಿ ಕೊಡಬೇಕಾದಂಥದ್ದು ಏನಿಲ್ಲ. ಇದನ್ನೇ ನಾನು ಕನ್ಸಿಡರ್ ಮಾಡಿ ಸರ್ಕಾರದಿಂದ ನಾನು ಏನು ಸಾಧ್ಯತೆ ಅದನ್ನು ನಾನು ಪ್ರಯತ್ನ ಮಾಡಿ ಕೊಡಿಸೋ ಕೆಲಸ ನಾನು ಮಾಡ್ತೇನೆ ಹಾಗೆ ಅಂತಕ್ಕಂಥ ಮಾತನ್ನು ನಾನು ಹೇಳಿ, ತಮ್ಮ ಒಂದು ಸಂಸ್ಥೆ ಇನ್ನೂ ಎತ್ತರ ಸ್ಥಾನಕ್ಕೆ ಬೆಳೀಲಿ, ಮಕ್ಕಳಿಗೆ ಸಹಾಯಕಾರಿ ಆಗ್ತಕ್ಕಂಥ ಸಂಸ್ಥೆ ಆಗಲಿ, ಶಿಕ್ಷಣವಂತರನ್ನಾಗಿ ತಾವು ಮಾಡಿ ಬಡವರ ಮಕ್ಕಳನ್ನು ದತ್ತಕ್ಕೆ ತೆಗೆದುಕೊಂಡು ಅವ್ರಿಗೆ ಐದು ಹತ್ತು ಜನಕ್ಕೆ ಪ್ರತಿ ವರ್ಷ ನಾವು ತಗೊಂಡು, ನಾವು ಐದು ಜನರ ದತ್ತಕ್ಕೆ ತಗೊಂಡು ಈ ಮಕ್ಕಳನ್ನ ಇವ್ರ ಎಜುಕೇಷನ್ ನಾವೇ ಮಾಡಿಸ್ತೀವಿ ಸಂಘದವ್ರು ಅಂತ ಹೇಳಿದರೆ ಇನ್ನೂ ಖುಷಿ ಆಗ್ತಿದೆ. ಈ ಟ್ರೈನಿಂಗ್ ಸೆಂಟ್ರುಗಳು ಮತ್ತೊಂದು ಮಗದೊಂದು ತಾವು ಪ್ರಾರಂಭ ಮಾಡಿ ಇಷ್ಟೆಲ್ಲ ಹೊತ್ತಾದ್ರೂ ಇಷ್ಟೊತ್ತನ ಕೂತಿರಲ್ಲ ನೀವು, ಇನ್ನೂ ಸ್ವಲ್ಪ ಕುಂದಿರ್ಬೇಕು. ನಮ್ಮ I S ಅಧಿಕಾರಿಗಳೆಲ್ಲ ಕೆಲವು ವಿಚಾರಧಾರೆಗಳನ್ನ ಹೇಳ್ತಾರೆ. ಇದನ್ನು ಕೂತದ್ ನೋಡಿದ್ರೆ ಇನ್ನೂ ಕೂತ್ಕೋತಿರತ್ತೇಳಿ ನನ್ನ ಭಾವನೆನೂ ಇದೆ. ಒಂದು ಹತ್ತು ಪರ್ಸೆಂಟ್ ಕಡಿಮೆ ಆ ಕಡೆ ಈ ಕಡೆ. ತಾವು ಅಂಥ ದೊಡ್ಡ ಸಭೆ ಮಾಡಿ ಕೇಳಲಾರ್ದ ಹೋದರೆ ಪ್ರಮಾದ ಆಗ್ತದೆ, ಅದರಿಂದ ನಿಮಗೆ ಹಾನಿ ಆಗ್ತಿದೆ ವಿನ ಬೇರೆದವ್ರಿಗೆ ಹಾನಿ ಆಗೋದಿಲ್ಲ. ಒಳ್ಳೆ ಕಾರ್ಯಕ್ರಮ ಇದು. ಸಂಘಟನೆ ಮಾಡಿದಂಥ ಎಲ್ಲ ಸಂಘಟಕರಿಗೆ ನಾನು ವಿಶೇಷವಾದ ಧನ್ಯವಾದಗಳನ್ನ ಹೇಳ್ತಿದ್ದೇನೆ. ಒಳ್ಳೆ ಕಾರ್ಯಕ್ರಮ ಮಾಡಿದಿರಿ. ಇದನ್ನ ನೋಡಿ ನಮ್ಮ ಬಿಜಾಪುರದವ್ರು ಯಾರೋ ಬಂದಿದ್ರು ಈಗ ನಮ್ಮ ಗೆಳೆಯರು, ನಮ್ಮಲ್ಲಿ ಬರ್ತೀರಿ, ನಮ್ಮಲ್ಲಿ ಮಾಡ್ತೀವಿ, ತಾವು ಬರಬೇಕು ಅಂತೇಳಿ ಖುಷಿ ಆಯ್ತು ನನಗೆ. ನಿಮ್ಮದು ಪ್ರೇರಣೆ ನೋಡಿದ್ದು, ನೀವು ಮಾಡಿದಂಥ ಪ್ರೇರಣೆ ಬಿಜಾಪುರಕ್ಕೆ ಹೋತು, ಮತ್ತೊಂದು ಕಡೆ ಹೋತು. I A ಎಸ್ದವ್ರನ್ನ ಯಾಕೆ ಕರೆದಿರ ಅಂದ್ರೆ ಅವ್ರು ನೋಡಿ ನಮ್ಮ ಮಗುನು ಆಗಲಿ ಅಂತೇಳಿ ಕರ್ಸ್ಯಾರ ನಿಮಗೆ, ಸುಮ್ ಸುಮ್ಕ ಅಲ್ಲ. ಅವರು I A ಎಸ್ದವ್ರ ಮಾತದು ಕೇಳಿದ್ರೆ ನಮ್ಮಂಗ ನಿಮ್ಮಂಗ ನಮ್ಮ ಮಕ್ಕಳನ್ನು ತಯಾರು ಮಾಡ್ತೀವತ್ ನೀವು ಇಲ್ಲಿ ಹೇಳಿ ಹೋಗ್ಬೇಕು. ನಿಮ್ಮ ಭಾವನೆ ಒಳಗಡೆ ಬರ್ಬೇಕು. ಓ, ನಮ್ಮ ಒಬ್ಬ I A S ಆಫೀಸರ್ಗೇನಲ್ರಿ, ನನ್ನ ಮಗನ ಯಾಕೆ ಮಾಡಬಾರ್ದತ್ ನಿಮ್ಮ ತಲೆಯಾಗರ ಬರ್ಬೇಕು. ಒಳ್ಳೆ ನಶೆ ಕೊಡುವಂಥ ಕಾರ್ಯಕ್ರಮ ಮಾಡ್ಯಾರ ಅವ್ರು. ನಮ್ಮದು ಅಬಕಾರಿ ಖಾತೆ, ನನ್ನ ನಶೆ ಭಾಳ ಮೂರು ತಾಸು ಎರಡು ತಾಸು ಇರುತ್ತೆ. ನೀವು I A S officer ನೀವು ಹೇಳಿ ಹೋದ್ರಿ ಅಂದ್ರೆ ನಿಮ್ಮ ನಶೆ ಅವ್ರಿಗೆ ವರ್ಷಾನುಗಟ್ಲೆ ಅಥವಾ ಮಗನ ತಯಾರಿ ಮಾಡುವಂಥ ನಶೆ ತಾವು ಕೊಡಬೇಕು ಅಂತೇಳಿ ನಿಮ್ಮಲ್ಲಿ ವಿನಂತಿನ ಮಾಡ್ಕೊತೀವಿ.
ಭಾಳ ಖುಷಿಯಾಗಿದೆ. ಅವ್ರ ಮಾತು ದಯಮಾಡಿ ತಾವು ಕೇಳಿ, ಕೇಳಿದ ಕ್ಷಣ ನಾಳೆಯಿಂದ ನನ್ನ ಮಗನ ನಾನು ತಯಾರು ಮಾಡಿ ಪ್ರತಿಜ್ಞೆ ಮಾಡಿ, ಆವತ್ತಿನಿಂದ ಯೋಚನೆ ಮಾಡಿರಿ, ಯಶಸ್ವಿ ಮಗು ಆಗ್ತಾನೆ.